ಇವತ್ತು ನೀವು ಸರ್ಕಾರವನ್ನ ಬಿಟ್ಟು ತೊಲಗಬೇಕು, ಮತ್ತೆ ಒಳ್ಳೆ ಸರ್ಕಾರ ಈ ರಾಜ್ಯದಲ್ಲಿ ಬೇಕು ಅಂತ ಜನ ಚಿಂತನೆ ಮಾಡ್ತಾ ಇದ್ದಾರೆ.
ಮಾಜಿ ಶಾಸಕರು Manjunath ನಮ್ಮ ಜೊತೆಲಿದ್ದಾರೆ. ಸರ್, ಇವತ್ತು ಆಲ್ರೆಡಿ ಎರಡನೇ ದಿವಸ ಪಾದಯಾತ್ರೆ ಮಾಡ್ತಿದ್ದೀರಾ, ಸೊ ಏನ್ ಹೇಳಕ್ ಬಯಸ್ತೀರಾ ಸರ್?
ಇದು ನಮ್ಮ ಏನು JDS ಮತ್ತು BJPಯ ಇಬ್ಬರು ನಾಯಕರುಗಳು, ಕಾರ್ಯಕರ್ತರು, ಮುಖಂಡರುಗಳೆಲ್ಲ ನಾವು ಇವತ್ತೇನು ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಈ ಭ್ರಷ್ಟ ಸರ್ಕಾರದ ವಿರುದ್ಧ, ಈ ಭ್ರಷ್ಟ ಸರ್ಕಾರವನ್ನು ಕಿತ್ತೊಗಿಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತೇನು ಬೆಂಗಳೂರಿಂದ ಮೈಸೂರುವರೆಗೂ ಹೆಜ್ಜೆ ಹಾಕ್ತಾ ಇದ್ದೀವಿ. ಇದು ಸ್ವಾಭಿಮಾನದ ಸಂಕೇತ. ಈ ಕನ್ನಡಿಗರ ಒಂದು ಕಿಚ್ಚನ್ನು ಇವತ್ತೇನು ಕೆಣಕಿದ್ದಾರೆ, ಇವತ್ತು ಇಡೀ ರಾಜ್ಯದ ಜನ ಇವತ್ತು ನಮ್ಮ ಜೊತೆ ಬಂದು ಹೆಜ್ಜೆ ಹಾಕ್ತಾ ಇದ್ದಾರೆ. ಅಂದರೆ ಈ ಸರ್ಕಾರದ ವಿರುದ್ಧ, ಈ ನಿಮ್ಮ ಸರ್ಕಾರ ಏನು ಈ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಇದರ ವಿರುದ್ಧ ಜನ ದಂಗೆದ್ದಿದ್ದಾರೆ. ಇವತ್ತು ನೀವು ಸರ್ಕಾರವನ್ನು ಬಿಟ್ಟು ತೊಲಗಬೇಕು, ಮತ್ತೆ ಒಳ್ಳೆ ಸರ್ಕಾರ ಈ ರಾಜ್ಯದಲ್ಲಿ ಬೇಕು ಅಂತ ಜನ ಚಿಂತನೆ ಮಾಡ್ತಾ ಇದ್ದಾರೆ.
ಬಿಜೆಪಿ ನಾಯಕರು ಕೂಡ ಸೈಟಲ್ಲಿ ಹಂಚಿಕೆ ಮಾಡ್ಕೊಂಡಿದ್ದಾರೆ. ಇವರು ಇದ್ರ ಬಗ್ಗೆ ಚಕಾರ ಎತ್ತಿಲ್ಲ, ಕೇವಲ ಸಿದ್ದರಾಮಯ್ಯ ಹಾಗೂ ಅವರ ಸಂಸಾರ ಕುಟುಂಬಕ್ಕೆ ಮಾತ್ರ ಇವರು ಮೀಸಲಾಗಿಟ್ಟಿದ್ದಾರೆ ಅಂತ ಕೇಳ್ತಿದ್ದಾರೆ ಸರ್.
ನಾನು ಮಾನ್ಯ ಸ್ನೇಹಿತರಾದಂಥ ಬೈರತಿ ಸುರೇಶ್ ಅವ್ರು ಕೇಳಕ್ ಬಯಸ್ತೇನೆ, ಎಲ್ಲ ವ್ಯಕ್ತಿಗಳು, ರಾಜಕಾರಣಿಯಲ್ಲಿ, ಅಧಿಕಾರಿಗಳಲ್ಲಿ, ಅಧಿಕಾರೇತರ ಯಾವುದೇ ಒಬ್ಬ ಪ್ರಜೆ ಸೈಟನ್ನು ಪಡೀಲಿಕ್ಕೆ ಹಕ್ಕಿದೆ, ಮೂಡೋದಲ್ಲಾಗಲಿ, BDNಆಗಲಿ, ಇನ್ನೊಂದರಲ್ಲಾಗಲಿ. ಆದರೆ ಕಾನೂನು ಬಾಹಿರವಾಗಿ ನೀವು 15 ಸೈಟ್ಗಳನ್ನು ಮುಖ್ಯಮಂತ್ರಿಗಳ ಶ್ರೀಮತಿ ಹೆಸರಿನಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು ಅದು ಕಾನೂನು ಬಾಹಿರ. ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇರೋದು, ಅದಕ್ಕೆ ನೀವು ಉತ್ತರ ಕೊಡಿ ಅಂತ ಹೇಳಿ ಇವತ್ತು ಪಾದಯಾತ್ರೆ ಮಾಡ್ತಾರೆ.
ಸರ್, ನಿನ್ನೆ ಅಷ್ಟೇ ಒಬ್ಬರು ದಲಿತ ಇನ್ಸ್ಪೆಕ್ಟರ್ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಮೂವರಿಗೆ ಇಟ್ಟಿದ್ದಾರೆ, ಇಲ್ಲ ಟ್ರಾನ್ಸ್ಫರ್ ಮಾಡ್ತೀವಿ ಬೆದರಿಕೆ ಹೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ತಾವು ಹೇಳಕ್ ಬಯಸ್ತೀರಾ ಸರ್?
ನೋಡಿ, ಇವತ್ತು ಈ ಸರ್ಕಾರದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ, ರೈತರಿಗೆ ರಕ್ಷಣೆ ಇಲ್ಲ, ಕಾರ್ಮಿಕರಿಗೆ ರಕ್ಷಣೆ ಇಲ್ಲ, ವಿದ್ಯಾರ್ಥಿಗಳಿಗೆ ರಕ್ಷಣೆ ಇಲ್ಲ, ವಿಶೇಷವಾಗಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಈ ಥರದ್ದು ಇದೆಲ್ಲ ತಾಂಡವ ಆಡ್ತಾ ಇದೆ ಅಂತೇಳಿ ಅದಕ್ಕೋಸ್ಕರನೇ ಈ ಸರ್ಕಾರವನ್ನ ಈ ಕೂಡಲೇ ನ್ಯಾಯಸಮ್ಮತವಾಗಿ ಕಿತ್ತೊಗಿಬೇಕು ಅಂತೇಳಿ ಈ ಜನಾಂದೋಲನ ನಡೀತಾ ಇದೆ.
ಸರ್, MP ಚುನಾವಣೆಯಲ್ಲಿ ಇವರು ನಮ್ಮ ಬಾಲಣ್ಣವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಯಾವುದೇ ಕಾರಣಕ್ಕೂ ಒಂದು ಕೂಡ ಜಾಸ್ತಿ ಆಗೋದಿಲ್ಲ, ಈ ಸಲ ಕಾಂಗ್ರೆಸ್ನಲ್ಲಿ DK Suresh ಅವರು ಖಂಡಿತ ಗೆಲ್ತಾರೆ, ಮಾಗಡಿ ಕ್ಷೇತ್ರ ಏನು ನಾವು ತೋರಿಸ್ತೀವಿ ಅಂತ ಒಂದು ಸವಾಲ್ ಕೂಡ ಹಾಕಿದ್ರು.
ಇವತ್ತು ನೀವೆಲ್ಲ ಈ ಜನಸಾಗರ ನೋಡ್ಲಿಕ್ಕೆ ಸಾಧ್ಯ ಆಗಿರೋದು. ಸುಮಾರು 10-10 ಕಿಲೋಮೀಟರ್ ಜನ ನಡೀತಾ ಇದ್ದಾರೆ.
ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಂತಂದರೆ ಇದು ಯಾವತ್ತು ಇತಿಹಾಸ, ಇಡೀ ರಾಜ್ಯದಲ್ಲಿ ಇತಿಹಾಸ ಪುಟವನ್ನು ಸೇರುವಂಥ ಒಂದು ಪಾದಯಾತ್ರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತೇನು ಮೂಡ ಹಗರಣದಲ್ಲಿರ್ಬೋದು, ಬೈರತಿ ಸುರೇಶ್ ಅವರು ದಾಖಲೆ ಕೂಡ ಸಮೇತ ಬಿಡುಗಡೆ.
ನೋಡಿ, ಆ ಸವಾಲ್ಗೆಲ್ಲ ಜನ ಉತ್ತರ ಕೊಟ್ಟಾಗಿದೆ. 2,80,000 ಮತ, 2,69,000 ಮತ ಏನು ಸಣ್ಣ ಮತ ಅಲ್ಲ. ಇಷ್ಟು ದೊಡ್ಡ ಮೊತ್ತದ ಮತಗಳನ್ನು ಜನ ಅವ್ರ ವಿರುದ್ಧ ಕೊಟ್ಟಿದ್ದಾರೆ ಅಂದರೆ ಅವ್ರು ಅರ್ಥ ಮಾಡ್ಕೋಬೇಕು. ಇನ್ನಾದರೂ ನಮಗೆ ಜನಾದೇಶ ಇಲ್ಲ, ನಾವು ಬಾಯಿ ಮುಚ್ಕೊಂಡು ಇಲ್ಲಿಂದ ತ್ಯಜಿಸಬೇಕು ಅನ್ನುವಂಥ ವಿವೇಚನೆ ಅವ್ರಿಗೇನೋ ವಿವೇಕ ಇದ್ದರೆ ಆ ಕೆಲಸ ಅವ್ರು ಮಾಡಬೇಕು. Thank you.